ಇದು ಥೈಲ್ಯಾಂಡಿಂದ ತರಿಸಿರೋದು ಇದು ಗಿಡ. ಇದು ಇದು ಬಂದು ಒಂದು ಕಾಯಿ ಬಂದು ಒಂದೂವರೆ ಕೆ ಜಿಯಿಂದ ಐದು ಕೆ ಜಿವರೆಗೂ ಇರುತ್ತೆ. ಇದು ಸ್ವೀಟ್ ಅಂಡ್ ಸಾಲ್ಟ್, ಆ ಕಾಯೇ ತಿನ್ನೋದು. ಮೇನ್ ಮೇನ್ ಇದು ಕೊಬ್ಬರಿ ಇದ್ದಾಗಿರುತ್ತೆ. ನೀವು ಸಾಂಬಾರು ಮಾಡ್ಬೋದು, ಉಪ್ಪಿ ಎಮರ್ಜೆನ್ಸಿ ಉಪ್ಪಿನಕಾಯಿ ಹಾಕೋಬೋದು, ಮನೆ ಚಟ್ನಿ ಮಾಡ್ಬೋದು. ಇದು ಇದೆಲ್ಲ ಯೂಸ್ ಆಗೋದು ತುಂಬ ಚೆನ್ನಾಗಿ ಹೋಮ್ ಮೇಡ್. ಇದು ಹಣ್ಣಿಗಿಲ್ಲ, ಕಾಯಿ ತಿನ್ನೋದು. ಇದು ಬಂದು ಈಗ ನೂರು ಗಿಡ ಹಾಕಿದೆ.
ನೂರು ಗಿಡ ಹಾಕಿದ್ದೀರ.
ಇಲ್ಲಿ ಫಾರಿನ್ ವೆರೈಟೀಸ್ ಅಂತ ಅಮೆರಿಕನ್ ರೆಡ್ ಪಾಲ್ಮರು, ಮತ್ತು ಬನಾನಾ ಮ್ಯಾಂಗೋ ಅಂತ ಥೈಲ್ಯಾಂಡು, ಹನಿ ಡ್ಯೂ ಅಂತ, ಆಸ್ಟ್ರೇಲಿಯನ್ ಡ್ಯೂ ಅಂತ, ಮತ್ತು ಮಿಯಾಜಾಕಿ ಜಪಾನ್ದು, ಹೀಗೆ ಫಾರಿನ್ ವೆರೈಟೀಸ್ ಹನ್ನೆರಡು ಥರ ವೆರೈಟೀಸ್ ತರಿಸು ಹನ್ನೆರಡು ನೂರು ನೂರು ಗಿಡ ಹಾಕಿದ್ವಿ.
ಹ್ಞೂ ಹ್ಞೂ
ಮುಂದಿನ ವರ್ಷ ಅದು ಇನ್ನು ಎರಡು ವರ್ಷಕ್ಕೆ ಮೇಳಗಳಿಗೆ ಅವೆಲ್ಲ ಬರ್ತವೆ. ಅದಕ್ಕೆ ಸ್ವಲ್ಪ ಈ ವರ್ಷ ಸ್ವಲ್ಪ ಡಲ್ಲು, ಲಾಸ್ಟ್ ಇಯರ್ ತುಂಬ ಚೆನ್ನಾಗಾಗಿತ್ತು. ಲಾಸ್ಟ್ ಇಯರ್ ಸ್ಟಾರ್ಟಿಂಗಿಂದಲೇ ಚೆನ್ನಾಗಿ ವ್ಯಾಪಾರ ಆಗಿತ್ತು. ಈ ವರ್ಷ ಸ್ವಲ್ಪ ಡಲ್ ಆಗಿದೆ. ಇನ್ನು ನಾಳೆ ನಾಡ್ದು ಏನಾರ ಬರ್ತಾರೆ. ಇದು ಒಂದೂವರೆಯಿಂದ ಐದು ಕೆ ಜಿವರೆಗೂ ಬರುತ್ತೆ. ಇದು ಐವತ್ತು ರೂಪಾಯಿ ಕೆ ಜಿ. ಸರ್ ಯಾರು ಇಲ್ಲ ಸರ್, ನಾವೇ ಗೂಗಲಲ್ಲಿ ಹುಡುಕಿ ನಾವೇ ಹೋಗ್ತಾವೆ. ಯಾರೋ ಸಲಹೆ ನಾವು ಯಾವುದೇ ಆಗಲಿ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಇದನ್ನೇ ಬೆಳೀರಿ, ಫಾರಿನ್ ವೆರೈಟೀಸ್ ಹೋಗಿಂದ ಮಾತಾಡ್ತಾರೆ. ಆಲ್ಫಾನ್ಸೋ, ರಸ್ಪುರಿ, ಮಲ್ಲಿಕಾ ಇಂಥ ವೆರೈಟೀಸ್ ಹೋಗಿ ಅಂತ ಹೊರತು ಬೇರೆ ದೇಶದಿಂದ ಬೆಳೆದು ಮೇಳಗಳು ಈ ತ ಈಗ ಮಿಯಾಜಾಕಿ ಎರಡೂವರೆಯಿಂದ ಮೂರು ಲಕ್ಷ ಅಂತಾರೆ. ಅದನ್ನ ಇಲ್ಲಿ ಬೆಳೀರಿ ಅಂತ ಯಾವ ತೋಟಗಾರಿಕೆ ಇಲಾಖೆ ಸಜೆಷನ್ ಮಾಡಲ್ಲ ನಮ್ಮ ರೈತರುಗಳಿಗೆ.
ಯಾವುದಿದು? ಹಾಂ, ಸಕ್ಕರೆ ಗುತ್ತಿ. ಹೇಗಿದು?
ಮಾತ್ರ ಆಲ್ಫಾನ್ಸೋ ಬೆಳೀರಿ, ಮಲ್ಲಿಕೆ ಬೆಳೀರಿ, ಮಿಯಾಜಾಕಿ ಬೆಳೀರಿ, ನಮ್ಮ ವೆದರ್ಗೆ ಆಗುತ್ತೋ ಆಗಲ್ಲ ಇನ್ನೂ ಗೊತ್ತಿಲ್ಲ.
ಸ್ವೀಟ್ ಇರುತ್ತಾ? ಹಣ್ಣಾಗ್ಬೇಕಾ ಇನ್ನುವೆ?
ನಮ್ಮ ಡಿಪಾರ್ಟ್ಮೆಂಟ್ ಅವರು, ತೋಟಗಾರಿಕೆ ಇಲಾಖೆಯವರು ಅದ್ರ ಬಗ್ಗೆ ಆಸಕ್ತಿನೇ ತೋರಿಸಲ್ಲ.
ಇನ್ನೂ ಹಣ್ಣಾಗ್ಬೇಕು.
ನಾವು ಬೆಳೆದು ರೈತರಿಗೆ ಒಂದ್ಸಲ ತೋರ್ಸಲ್ಲ ಅಂದ್ರೆ ಆಸಕ್ತಿ ತೋರ್ಸಲ್ಲ. ನಾವು ಅದಕ್ಕೆ ಒಂದು ನೂರು ಗಿಡ ತರಿಸಿ ನಾವೇ ಬೆಳೆದು ರೈತರಿಗೆ ಒಂಚೂರು ಪರಿಚಯ ಮಾಡೋಣ ಅಂತ ನಾವೇ ಮಿಯಾಜಾಕಿನ ಜಪಾನಿಂದ ತರಿಸಿ ಬೆಳೆಸ್ತಾ ಇದೀವಿ. ಒಂದು ನೂರು ಗಿಡ ಹಾಕಿದೀವಿ ಈ ವರ್ಷ. ಇನ್ನು ಎರಡು ವರ್ಷದ ಫಸಲು ಬರುತ್ತೆ. ನಾವು ಮೇಳಗಳಿಗೆ ಅದು ಇನ್ನು ಎರಡು ವರ್ಷದ ಫಸಲುಗಳು ಮೇಳಗಳು ತಗೋ ಇಲ್ಲ.
ಸರ್.
ಅದೇ ಫಾರಿನ್ ವೆರೈಟೀಸ್ ಅಲ್ಲಿ ಲಾಭ ಇದೆ, ಲಾಸ್ ಏನಿಲ್ಲ.
ಇದು ಒಂದು ಕಟ್ ಪೀಸ್ ಏನೋ ಮಾಡ್ಕೊಡ್ತೀರಾ? ಟೇಸ್ಟ್ ನೋಡಿ.
ಎಕ್ಸ್ಪೋರ್ಟ್ ಅಂದ್ರೆ ಹೊರಗಡೆ ಇಲ್ಲ, ಬರೀ ನಾವು ಕರ್ನಾಟಕದಲ್ಲಿ ಕರ್ನಾಟಕ ರೈತರಿಗೆ ಕೊಡ್ಬೇಕು, ಕರ್ನಾಟಕ ಜನರು ಕೊಡ್ಬೇಕು ಅಂದ್ರೆ ತಗೋಬೋದು.
ಹಾಗೆ ತಿನ್ಬೇಕು, ಮಾಡಕ್ ಬರಲ್ಲ.
ಎಕ್ಸ್ಪೋರ್ಟ್ ಅಂದ್ರೆ ಹೊರಗಡೆಯಿಂದ ಆಲ್ರೆಡಿ ಇಂಡಿಯಾಗೆ ತರ್ಸ್ಕೋತಾ ಇದಾರೆ. ಈ Miyazaki, banana mango, American two ಇವೆಲ್ಲ ತರ್ಸ್ಕೋತಾ ಇದಾರೆ. ಇಲ್ಲೇ ಬೆಳೆದು ಇಲ್ಲೇ ಕೊಡೋಣ. ಒಂದು ಒಂದು ಕೆ ಜಿ ಕರ್ನಾಟಕದಲ್ಲಿ ಇವತ್ತು.